ಸೊ ಇಂಡಿಯಾ ಅಫ್ಘಾನಿಸ್ತಾನ್ ಮೇಲೆ ಮ್ಯಾಚ್ ಇದ್ದಾಗ ಅಫ್ಘಾನಿಸ್ತಾನ್ ಫಾರ್ಮ್ ನೋಡ್ತಾ ಇದ್ರೆ ಸ್ವಲ್ಪ ಏನಾದ್ರು ಈ ಸರ್ತಿ ಫೈಟ್ ಕೊಡ್ತಾರೆ ಅನ್ಕೊಂಡಿದ್ರು. ಸೊ ಫೈಟ್ ಕೊಟ್ಟಂಗೆ ಅನ್ಸ್ತು. ಫಸ್ಟ್ ಇಂಡಿಯಾದ 10 ಓವರ್ ಇದ್ದಾಗ ಇರ್ಬೋದು, 10-12 ಓವರ್, ಎಸ್ಪೆಷಲಿ ಇಂಡಿಯಾದು 90 ರನ್ಗೆ 4 ವಿಕೆಟ್ ಹೋದಾಗ ಏನೋ ಫೈಟ್ ಕೊಡ್ತಿದಾರಪ್ಪ ಅಂತ ಅನಿಸ್ತು. ಸೊ ಬಟ್ ಅಲ್ಲಿಂದ ಗೇಮ್ ಚೇಂಜ್ ಆಗಿತ್ತು. ಯಾವಾಗ suryakumar yadav ಮತ್ತೆ hardik pandya ಆ ಮೂಮೆಂಟ್ ಅಲ್ಲಿ 30 ಬಾಲಿಗೆ ಒಂದು 67 ರನ್ ಅಷ್ಟು ಪಾರ್ಟ್ನರ್ಶಿಪ್ ಕೊಟ್ಟಲ್ಲ. ಸೊ ಅಲ್ಲಿಂದ ಗೇಮ್ ಫುಲ್ ಶಿಫ್ಟ್ ಆಯ್ತು ಇಂಡಿಯಾ ಕಡೆಗೆ. ಸೊ 160 ಅಂತ ಎವರೇಜ್ ಇದ್ದಾಗ ನೀವು 180 ರನ್ಸ್ ಹೊಡೆದಿರಂದ್ರೆ 20ಯಿಂದ 30 ರನ್ಸ್ ಎಕ್ಸ್ಟ್ರಾ ಹೊಡೆದಂಗೆ. ಸೊ ಅಲ್ಲಿ ರನ್ಸ್ ಬಂದಿದ್ರು. ನೆಕ್ಸ್ಟ್ ಚೇಸಿಂಗ್ ಮಾಡ್ಬೇಕಾದ್ರೆ ಅಫ್ಘಾನಿಸ್ತಾನ್ ಫಸ್ಟ್ ಅವ್ರು ತುಂಬಾ ಚೆನ್ನಾಗಿ ಆಡಿದ್ರು. ಗುರ್ಬಾಜ್ ಅವ್ರದ್ದು ಅಷ್ಟು ಚೇಸಿಂಗ್ ಅಲ್ಲಿ ಬಂದಿಲ್ಲ. ಆಮೇಲೆ ವಿಕೆಟ್ಸ್ ಬರ್ತಾನೆ ಹೋಯ್ತು. ಕ್ಲಾಸಿಕಲ್ ಬುಮ್ರಾ 10 ರನ್ ಕೊಟ್ಟೇ ಇಲ್ಲ 4 ಓವರಿಗೆ ಅಂದ್ರೆ ಕ್ರೇಜಿ ಬೌಲಿಂಗ್. ಫಸ್ಟ್ ಓವರ್ ಇಂದ ಪಿಚ್ ಕರೆಕ್ಟ್ ಆಗಿ ರೀಡ್ ಮಾಡ್ಕೊಂಡ್ರು. ಆಫ್ ಕಟರ್ಸ್ ನೆಲ್ಲ ಹಾಕಿ ವಿಕೆಟ್ಸ್ ತಕೊಂಡು ಪಟ ಪಟ ಅಂತ ವಿಕೆಟ್ ತಗೊಂಡ್ರು. ಅಕ್ಷರ್ ಪಟೇಲ್ ಕೂಡ ಮೇಡನ್ ಓವರ್ ಪವರ್ ಪ್ಲೇ ಹಾಕಿದ್ದಾರೆ. ಸೊ ಹಾಗಾಗಿ ಅಫ್ಘಾನಿಸ್ತಾನಕ್ಕೆ ಏನು ಗೇಮ್ ಆಗಿ ಬರಕ್ಕೆ ಚಾನ್ಸ್ ಕೊಟ್ಟಿಲ್ಲ. ಥ್ರೂ ಔಟ್ the chase ಎಲ್ಲೂ ಚೇಸ್ ಮಾಡ್ತಾರೆ ಅಂತ ಅನಿಸ್ತೇ ಇಲ್ಲ. ಫಸ್ಟ್ ಡಾಮಿನೇಟಿಂಗ್ ಆಗಿ ಬೌಲಿಂಗ್ ಮಾಡಿದ್ರು. ಸೊ ಪಾಸಿಟಿವ್ ಅಂದ್ರೆ suryakumar yadav ಅವ್ರದ್ದು ಫಾರ್ಮ್ ಕಂಟಿನ್ಯೂ ಆಗ್ತಾನೆ ಇದೆ. Hardik pandya ಬ್ಯಾಟಿಂಗ್ ಅಲ್ಲೂ ಸ್ವಲ್ಪ ರನ್ಸ್ ಬಂತು. ಈವನ್ ಬೌಲಿಂಗ್ ಅಲ್ಲೂ ಜಡೇಜಾಗೂ ವಿಕೆಟ್ ಸಿಕ್ತು. ಬುಮ್ರಾ ಅವ್ರದ್ದು ಫಾರ್ಮ್ ಕಂಟಿನ್ಯೂ ಆಗ್ತದೆ. ಕುಲ್ದೀಪ್ ಯಾದವ್ ಅವ್ರಿಗೆ ಬೌಲಿಂಗ್ ಸಿಕ್ತು, ಅವರಿಗೂ ವಿಕೆಟ್ ಸಿಕ್ತು. ಸೊ ಇನ್ನೂ ಇಂಪ್ರೂವ್ ಆಗ್ಬೇಕಾಗಿರೋದು ನಮ್ಮ ಇಬ್ರು ದಿಗ್ಗಜ ಬ್ಯಾಟ್ಸ್ಮನ್ rohit sharma, virat kohli ಬ್ಯಾಟಿಂಗ್ ಆಡಕ್ಕೆ ಸ್ಟಾರ್ಟ್ ಮಾಡಬೇಕು. ಇವಾಗ ಆಡಿರೋದು ಸಾಕಾಗಲ್ಲ, ಇನ್ನು ಮೇನ್ ಮೇನ್ ಮ್ಯಾಚಸ್ ಅಲ್ಲಿ ಆಡ್ಬೇಕು. ಅದೊಂದೇ ಕನ್ಸರ್ನಿಂಗ್. ಅದ್ ಬಿಟ್ರೆ ಬೇರೆಲ್ಲ ಬೇಸಸ್ ಕವರ್ ಆಗಿದೆ ಇಂಡಿಯಾ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನಾನ್ ನಿಮ್ಮನ್ನ ಕೇಳ್ಕೊತಾ ಇದ್ದೀನಿ, ಡಿಮ್ಯಾಂಡ್ ಅಲ್ಲ, ಬೇಡಿಕೆ, ರಿಕ್ವೆಸ್ಟ್.
ಸೊ ನಾಳೆನೂ ಬರ್ತೀವಿ ಲೈವ್. ಇಂಪಾರ್ಟೆಂಟ್ ಮ್ಯಾಚ್ ಇದೆ, ಸೌತ್ ಆಫ್ರಿಕಾ ಮತ್ತೆ ಇಂಗ್ಲೆಂಡ್. ಸೊ ಆ ಮ್ಯಾಚ್ ಮಜಾ ಇರುತ್ತೆ. ಮೋಸ್ಟ್ಲಿ 9:30 ಹಂಗೆ ಬರ್ತೀವಿ, ಎಲ್ಲರೂ ಜಾಯ್ನ್ ಆಗಿ. ಅಫ್ಕೋರ್ಸ್ ಸ್ಯಾಟರ್ಡೆ ಅಂತೂ ಬಂದೇ ಬರ್ತೀವಿ. ಸೊ ಬಾಯ್ ನಮ್ ಕಡೆಯಿಂದ, ಜಗದೀಶ್ ಅವ್ರ ಕಡೆಯಿಂದ ಎಲ್ರಿಗೂ ಬಾಯ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.